ಅಣ್ಣಿಗೇರಿ ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕಿನಂದು ಮಂಡ್ಯದಲ್ಲಿ ಮೂರು ದಿನಗಳ ಕಾಲ ನಡೆಯಲಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ರಾಜ್ಯಾದ್ಯಂತ ಸಂಚರಿಸುತ್ತಿರುವ ಕನ್ನಡ ರಥಯಾತ್ರೆಯು ಇಂದು ಆದಿಕವಿ ಪಂಪನ ಜನ್ಮಸ್ಥಳವಾದ ಅಣ್ಣಿಗೇರಿ ನಗರಕ್ಕೆ ಆಗಮಿಸಿದ್ದು, ಈ ರಥಯಾತ್ರೆಯನ್ನು ತಾಯಿ ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸುವುದರ ಮೂಲಕ ಶಾಸಕ ಎನ್ ಹೆಚ್ ಕೋನರೆಡ್ಡಿ ಅವರು ಅಭೂತಪೂರ್ವವಾಗಿ ಸ್ವಾಗತ ಕೋರುವುದರ ಮೂಲಕ ರಥಯಾತ್ರೆ ಬರಮಾಡಿಕೊಂಡರು. ತದನಂತರ ಮಾತನಾಡಿದ ಅವರು, ಈ ಶುಭ ಸಂದರ್ಭದಲ್ಲಿ ಕನ್ನಡ ನಾಡು, ನುಡಿ, ಕನ್ನಡಿಗರ ಕನ್ನಡ ಭಾಷೆಯ ಅಭಿವೃದ್ಧಿಗಾಗಿ ನಾವೆಲ್ಲರೂ ಶ್ರಮಿಸೋಣ ಹಾಗೂ ಕನ್ನಡ ಬಾಷೆ ನಮ್ಮೆಲ್ಲರ ಸ್ವಾಭಿಮಾನದ ಸಂಕೇತ ಹಾಗೂ ಈ ಮೆರವಣಿಗೆ ಆಗಮಿಸಿ ರಥಯಾತ್ರೆಯನ್ನು ಯಶಸ್ವಿಗೊಳಿಸಿದ ಸರ್ವರಿಗೂ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಯಾತ್ರೆಯಲ್ಲಿ ಧಾರವಾಡ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ದಿವ್ಯಪ್ರಭು ಜೆ ಆರ್ ಜೆ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ನಾರಾಯಣ ಬರಮನಿ, ತಾಲೂಕ ದಂಡಾಧಿಕಾರಿಗಳಾದ ಮಂಜುನಾಥ ದಾನಪ್ಪನವರ ಹಾಗೂ ಪುರಸಭೆ ಮುಖ್ಯಾಧಿಕಾರಿ ವೈ ಜಿ ಗದ್ದಿಗೌಡರ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಅಂಗಡಿ ಬ್ಲಾಂಕ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ ಮಾಯಣ್ಣವರ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ನವಲಗುಂದ, ಜಯಲಕ್ಷ್ಮೀ ಜಕರ್ಡಿ, ಸಿಬ್ಬಂದಿ ವರ್ಗ, ರೈತ ಹೋರಾಟ ಸಮಿತಿಯ ರೈತ ಬಾಂಧವರು, ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ವರದಿ Dharmaraj Guled, J S K Kannada news, Navalgund.
ತಮ್ಮನ್ನು ಆರ್ಥಿಕವಾಗಿ ಸ್ವಾಗತ ಮಾಡೋದ್ರ ಜೊತೆಗೆ ಇವತ್ತ ಕನ್ನಡದ ತೇರು ನನ್ನ ಕ್ಷೇತ್ರದ ಅಣ್ಣಿಗೇರಿಯಿಂದ ಪ್ರಾರಂಭ ಆಗಿದೆ. ಇದರಲ್ಲಿ ಅಂಗಡಿಯವರಿದಾರ, ಎಸ್ ಪಿ ಬರ್ಮಣಿಯವರಿದಾರ, ಪುರಸಭೆ ಅಧ್ಯಕ್ಷರಾದಂತಹ ಬಾಬಾ ಮಹಬೂಬಿ ಅವರಿದ್ದಾರೆ, ಮತ್ತೆಲ್ಲ ಉಪಾಧ್ಯಕ್ಷರು, ತಾಲೂಕಾಧ್ಯಕ್ಷರು ಹಿರೇಮಠ ಅವರು, ಸಾಲಿಮಠರವರು, ಮತ್ತೆಲ್ಲ ಯುವಗಳು, ಪಿ ಎಸ್ I ಅವರು ಎಲ್ಲರೂ ಬಂದಿದ್ದೀರಿ.
ಇರೋಣ ತಡಿ ಅಮರ ಅಷ್ಟೇ
ತಾಲೂಕು ಮಟ್ಟದ ಚೀಫ್ ಆಫೀಸರು, ತಹಸೀಲ್ದಾರ್ ಹಿಡ್ಕೊಂಡು ನಾವು ಒಂದು ಹೆತ್ತ ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಕೂಡ ಭಾಗವಹಿಸಿರಿ, ಎಲ್ಲ ರೈತರು ಕೂಡ ಭಾಗವಹಿಸಿರಿ, ವ್ಯಾಪಾರಸ್ಥರು ಭಾಗವಹಿಸಿರಿ. ಒಂದು ಮಾತನ್ನು ಹೇಳ್ಬಿಡ್ತೇನೆ, ಹೋರಾಟಕ್ಕೆ ಹೆಸರಾದಂತ ನವಲಗುಂದ ಕ್ಷೇತ್ರ, ಅದು ಅಣ್ಣಿಗೇರಿ ಇರ್ಬೋದು, ನವಲಗುಂದ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ನ್ಯಾಯದ ಪರವಾಗಿ ಯಾವಾಗಲೂ ಹೋರಾಟ ಮಾಡ್ಕೊಂಡ್ ಬಂದವರು. ಅದಕ್ಕೆ ನಾ ಇಷ್ಟ ಹೇಳ್ತಕ್ಕಂಥದ್ದು, ಕನ್ನಡ ತೇರು ಅಂದ್ರೆ ನಮ್ಮ ಹಕ್ಕಿದ್ದಂಗೆ ಅದು. ಕನ್ನಡ ನಾಡಿನ ಭುವನೇಶ್ವರಿ ತಾಯಿಯ ಆಶೀರ್ವಾದದಿಂದ ನಾವೆಲ್ಲರೂ ಇವತ್ತ ಬಹಳ ಅದ್ದೂರಿಯಿಂದ ಸ್ವಾಗತ ಮಾಡೇವೆ. ಅಣ್ಣಿಗೇರಿ ನಗರದ ಜನ ಅಲ್ದನ ಸುತ್ತಮುತ್ತಲ ಜನ ಎಲ್ಲ ಬಂದು ಇವತ್ತು ಭಾಗವಹಿಸಿರಿ. ಸಾಹಿತ್ಯ ಪರಿಷತ್ನವರು ಸಂಪೂರ್ಣವಾಗಿ ಭಾಗವಹಿಸಿರಿ, ಶರಣ ಸಾಹಿತ್ಯ ಪರಿಷತ್ನವರು ಕೂಡ ಭಾಗವಹಿಸಿರಿ. ಒಳ್ಳೆ ರೀತಿಯಿಂದ ಸ್ವಾಗತ ಮಾಡಿ ಇವತ್ತು ನಮ್ಮ ಕ್ಷೇತ್ರದಿಂದ ಇಲ್ಲಿಂದ ಅಂಬಿಗೇರಿ ಕ್ರಾಸ್ ವರೆಗೆ ಮಹಿಳಾ ಕಲಾವೇದಿಕೆ ನಿಮಗೂ ಜಯವಾಗಲಿ. ಆಮೇಲೆ ನಮ್ಮೆಲ್ಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಎಲ್ಲರೂ ಕೂಡ ಭಾಗವಹಿಸಿರಿ.
ಅಣ್ಣ ಮತ್ತೆ ಯಾರಾದಾರ ನೋಡು,
ವಿಶೇಷವಾಗಿ ತಮ್ಗೆಲ್ಲ ಅಭಿನಂದನೆಗಳು ಸಲ್ಲಿಸಿ ಇವತ್ತ
ಅವ್ರ ಹೆಸರು ತಗೊಂಡ್ರೆ ಪಾಪ ಖುಷಿ ಆಕಾರ ಅಂತ.
ಏ ಡಿಗ್ರಿ ಕಾಲೇಜ್ ಎಲ್ಲ ನಮ್ಮ ಹುಡುಗರದವರು, ಏ ನಿಮ್ಮನ್ನು ತಗೊಂಡೇವಿ.
ಹಾ, ನಾ ಏನದಾನೆ
ನಾವು ಯಾರು ಕೊಡಂಗಿಲ್ಲ ಮೇಡಮ್, ಹಂಗೆ ಪರಿಸ್ಥಿತಿ. ಅದಕ್ಕೆ ತಮ್ಗೆಲ್ಲರಿಗೂ ಅಭಿನಂದನೆ ಹೇಳಿ, ಮೊದಲನೇದಾಗಿ ಬಂದ್ಗಾಕಿನ ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಪುರಸಭೆಯವರು ಎಲ್ಲರೂ ಸೇರ್ಕೊಂಡು ಸನ್ಮಾನ ಮಾಡ್ಬೇಕಂದ್ರು. ನನಗೆ ಅಧ್ಯಕ್ಷರು ಮತ್ತು ಮೆಂಬರ್ಗಳು ಕೂಡಿ ಚಿಮ್ಮಪ್ಪ ಹೇಳಿದಾಗ ಯಾಕಂದೆ ಫಸ್ಟ್ ಜಿಲ್ಲಾ ಚಲೋ ಜಿಲ್ಲಾಧಿಕಾರಿ ಅಂತ ತಿಳ್ಕೊಂಡು ಪ್ರಶಸ್ತಿ ಮಾಡೋದು ಅಣ್ಣಿಗೇರಿ ಫಸ್ಟ್ ಬಂದಾರೆ, ಅದಕ್ಕೆ ಮೊದಲಿಗೆ ಸನ್ಮಾನ ಮಾಡ್ತೇವೆ ಅಂತ. ಅದೊಂದು ಹೆಮ್ಮೆ. ನಮ್ಮ ಎಲ್ಲಾ ಮಹಿಳೆಯರು ಆ, ಇದಕ್ಕೆ ಬ ನಾ ಬಂದ್ ಸದ್ಕೊಮ್ಮೆ ನನಗ್ ಬಂದ್ ಫಸ್ಟ್ ಹುಡುಗರು ಮಾಡಿದೆ, ಓಡಿ ಡಿ ಸಿ ಕೊಟ್ರಿ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಗೌರವ, ಎಲ್ಲರಿಗೂ ಗೌರವ ಕೊಡ್ತಕ್ಕಂಥ ಒಂದು ಊರು ಯಾವ್ದು ಇದ್ರೆ ಅದು ಅಣ್ಣಿಗೇರಿ. ಅಣ್ಣಿಗೇರಿ ಎಲ್ಲಾ ಪಕ್ಷಾತೀತವಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಕ್ಕಂಥ ಇದು ನಗರ. ಅದಕ್ಕೆ ಪಂಪನ ನಾಡು. ನಾವು ಮಂಜು ಮಾಯನವರು ಎಲ್ಲ ಮಾತಾಡಿದ್ವಿ, ರೈತರದ್ದು ಏನೋ ಸಮಸ್ಯೆ ಇರಲಿ, ನಾನು ಜಿಲ್ಲಾಧಿಕಾರಿಗಳು ಇವತ್ತು ಏನ್ ಬಂದೇವಿ, ಆ ಎಲ್ಲ ಸಮಸ್ಯೆಗೆ ಪರಿಹಾರವನ್ನ ಹೇಳೇ ಹೋಗ್ತೀವಿ ಹೊರತಾಗಿ ಹಂಗ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನ ಹೇಳಿ ತಮ್ಗೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.